ಬಸವನಾಡಿನ ಸಂಪ್ರದಾಯದಂತೆ ಸರ್ವರಿಗೂ ಶರಣು ಶರಣಾರ್ಥಿ. ಇವತ್ತು ನಾವು ಮಾತಾಡೋಕೆ ಹೊರಟಿರೋದು ಲಿಂಗಾಯತ ಧರ್ಮ ಸಂಸ್ಥಾಪಕರಾದ ವಿಶ್ವಗುರು ಬಸವಣ್ಣನವರ ಒಂದು ಅದ್ಭುತ ವಚನದ ಬಗ್ಗೆ. ಈ ವಚನ ಕೇವಲ ಸತ್ಸಂಗದ ಮಹತ್ವ ಹಿಡಿದಷ್ಟೇ ಅಲ್ಲ, ಅದು 800 ವರ್ಷಗಳ ಹಿಂದಿನ ಸಮಾಜಕ್ಕೆ ಹಿಡಿದ ಕನ್ನಡಿ ಹೋದು. ಈ ಒಂದು ವಿಶ್ಲೇಷಣೆಯಲ್ಲಿ ನಮಗೆ ಮಾರ್ಗದರ್ಶನ ನೀಡ್ತಿರೋ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಸಂಸ್ಥೆಗೆ ನಮ್ಮ ಧನ್ಯವಾದಗಳು. ನಮ್ಮ ಈ ಪ್ರಯತ್ನ bayalu bayalane bitti ಯೂಟ್ಯೂಬ್ ಚಾನಲ್ ಮೂಲಕ ನಿಮ್ಮನ್ನು ತಲುಪುತ್ತಿದೆ. ಸರಿ, ಮೊದಲು ಆ ವಚನವನ್ನು ಪೂರ್ಣವಾಗಿ ಕೇಳೋಣ. ಆರಾರ ಸಂಗವೇನೇನು ಮಾಡದಯ್ಯ, ಕ್ರೀಡೆ ಕುಂಡಲಿಗನಾಗದೆ ಅಯ್ಯ, ಚಂದನದ ಸನ್ನಿಧಿಯಲ್ಲಿ ಪರಿಮಳ ತಾಗಿ ಬೇವು ಬೊಬ್ಬುಲಿ ತರೆಯ ಗಂಧಂಗಳಾಗವೆ, ನಮ್ಮ ಕೂಡಲ ಸಂಗನ ಶರಣರ ಸನ್ನಿಧಿಯಿಂದ ಕರ್ಮ ನಿರ್ಮಳವಾಗದಿಹುದೇ. ಆಹಾ, ಇಲ್ಲಿ ಬಸವಣ್ಣರು ಬಳಸುವ ರೂಪಕಗಳು ಎಂಥ ಅದ್ಭುತ ಅಲ್ವಾ?
ಹೌದು ಹೌದು.
ಚಂದನದ ಮರದ ಪಕ್ಕ ಬರೀ ಕಹಿ ಬೇವು ಮಾತ್ರ ಅಲ್ಲ, ಕ್ರೀಡೆ ಕುಂಡಲಿಗ ಅಂದ್ರೆ ವಿಷ ಸರ್ಪ ಕೂಡ ಸೌಮ್ಯ ಆಗುತ್ತೆ ಅಂತಾರೆ. ಅಂದ್ರೆ ಅತ್ಯಂತ ಕೆಟ್ಟ ಗುಣಗಳು ಕೂಡ ಒಳ್ಳೆಯವರ ಸಹವಾಸದಿಂದ ಬದಲಾಗ್ತವೆ ಅನ್ನೋದು ಅವರ ನಂಬಿಕೆ.
ಖಂಡಿತ. ಆದ್ರೆ ಇಲ್ಲಿ ಆರಾರ ಸಂಘ ಅನ್ನೋದಕ್ಕೆ ಕೇವಲ ಒಳ್ಳೆಯ ಸ್ನೇಹಿತರ ಸಹವಾಸ ಅನ್ನೋ ಅರ್ಥ ಮಾತ್ರ ಇಲ್ಲ.
ಹೋ, ಹಾಗಾ?
ಹೌದು, 12ನೇ ಶತಮಾನದ ಸನ್ನಿವೇಶದಲ್ಲಿ ಇದಕ್ಕೊಂದು ಕ್ರಾಂತಿಕಾರಿ ಅರ್ಥ ಇತ್ತು. ಆಗ ಸಮಾಜದಲ್ಲಿ ಜಾತಿ ಪದ್ಧತಿ, ಪುರೋಹಿತಶಾಹಿ ವ್ಯವಸ್ಥೆ ಇದೆಯಲ್ಲ, ತುಂಬಾ ಗಟ್ಟಿಯಾಗಿ ಬೇರೂರಿತ್ತು.
ಅದೇ, ಹುಟ್ಟಿನಿಂದಲೇ ಒಬ್ಬರ ಯೋಗ್ಯತೆ ನಿರ್ಧಾರ ಆಗ್ತಿತ್ತು. ಅಂಥ ಟೈಮಲ್ಲಿ ಬಸವಣ್ಣನವರು ಶರಣರ ಸಂಘ ಅಂತ ಹೇಳಿದಾಗ ಅಲ್ಲಿ ಜಾತಿ, ಲಿಂಗ, ವರ್ಗ ಯಾವ ಭೇದಕ್ಕೂ ಜಾಗವಿರಲಿಲ್ಲ.
ಹಾಗಾದ್ರೆ ಕೊನೆಯಲ್ಲಿ ಬರುವ ಕರ್ಮ ನಿರ್ಮಳವಾಗುವುದು ಅನ್ನೋ ಪದ ಇಲ್ಲಿ ಬಹಳ ಶಕ್ತಿಯುತವಾಗಿ ಕೇಳಿಸುತ್ತೆ.
ಅದೇ ಅದೇ ಈ ವಚನದ ತಿರುಳು.
ಆ ಕಾಲದ ಸನ್ನಿವೇಶದಲ್ಲಿ ಈ ಮಾತಿನ ನಿಜವಾದ ಅರ್ಥ ಏನಿದಿರ್ಬೋದು?
ನೋಡಿ, ಅಂದಿನ ಕಾಲದಲ್ಲಿ ಕರ್ಮ ಅಂದ್ರೆ ಹುಟ್ಟಿನಿಂದ ಬಂದಿದ್ದು, ಅದನ್ನ ಬದಲಾಯಿಸೋಕ್ಕಾಗಲ್ಲ ಅನ್ನೋ ನಂಬಿಕೆ.
ಹೌದು.
ಆದರೆ ಶರಣರು ಕರ್ಮದ ವ್ಯಾಖ್ಯಾನವನ್ನೇ ಬದಲಾಯಿಸಿದರು. ಸೊ ಕರ್ಮ ನಿರ್ಮಳವಾಗುವುದು ಅಂದ್ರೆ ಹಿಂದಿನ ಜನ್ಮದ ಪಾಪ ಕಳೆಯುವುದು ಮಾತ್ರ ಅಲ್ಲ, ಈ ಜನ್ಮದಲ್ಲಿ ಹುಟ್ಟಿನಿಂದ ಬಂದ ಜಾತಿಯ ಸಂಕೋಲೆಯನ್ನು ಕಳಚಿಹಾಕೋದು ಅಂತ. ಓ, ಹಾಗೆಂದ್ರೆ ಇದು ಕೇವಲ ಆಧ್ಯಾತ್ಮಿಕ ಪರಿವರ್ತನೆ ಅಲ್ಲ, ಬದಲಿಗೆ ಸಾಮಾಜಿಕ ಸ್ಥಾನಮಾನದ ಬದಲಾವಣೆ.
ಎಕ್ಸಾಕ್ಟ್ಲಿ. ಇದೇ ಕಾರಣಕ್ಕೆ ಅನುಭವ ಮಂಟಪ ಅಷ್ಟು ಮುಖ್ಯವಾಗೋದು.
ಅಂದ್ರೆ ಅನುಭವ ಮಂಟಪ ಈ ವಚನದ ಒಂದು ಪ್ರಾಕ್ಟಿಕಲ್ ರೂಪ ಅಂತನಾ?
ಖಂಡಿತ. ಅನುಭವ ಮಂಟಪದಲ್ಲಿ ಕಾಯಕಜೀವಿಗಳು, ಮೇಲ್ಜಾತಿಯವರನ್ನಿಸಿಕೊಂಡವರು, ಮಹಿಳೆಯರು ಎಲ್ಲರೂ ಒಂದೇ ಕಡೆ ಕೂತು ಚರ್ಚಿಸ್ತಿದ್ರು ಅಲ್ವಾ?
ಹೌದು.
ಈ ವಚನ ಕೇವಲ ಒಂದು ಫಿಲಾಸಫಿ ಅಲ್ಲ, ಅದು ಅನುಭವ ಮಂಟಪದ ಪ್ರವೇಶ ಪತ್ರದ ಹಾಗೆ. ನಿಮ್ಮ ಹುಟ್ಟು ಮುಖ್ಯವಲ್ಲ, ನಿಮ್ಮ ಸಂಘ ಮತ್ತು ಅನುಭವ ಮಾತ್ರ ಮುಖ್ಯ ಅನ್ನೋದನ್ನ ಇದು ಸಾರಿ ಹೇಳ್ತಿತ್ತು.
ನನಗೊಂದು ಆಶ್ಚರ್ಯ ಆಗೋದೇನಂದ್ರೆ, ಇವತ್ತಿನ ಕಾಲದಲ್ಲೇ ಜಾತಿ ಅನ್ನೋದು ಇಷ್ಟು ಗಟ್ಟಿಯಾಗಿದೆ. ಅಂಥದ್ರಲ್ಲಿ 800 ವರ್ಷಗಳ ಹಿಂದೆ ಇಂಥದ್ದೊಂದು ಕ್ರಾಂತಿಕಾರಿ ಮಾತನ್ನು ಹೇಳೋಕೆ ಎಷ್ಟು ಧೈರ್ಯ ಬೇಕಿತ್ತು ಅಲ್ವಾ?
ನಿಜ.
ನಮ್ಮ ಈ ಪ್ರಯತ್ನಕ್ಕೆ ತಮ್ಮ ಬೆಂಬಲ ಹೀಗೇ ಇರಲಿ.
ದಯವಿಟ್ಟು ನಮ್ಮ bayalu bayalane bitti ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ವಿನಂತಿಸ್ತೇನೆ.
ಹಾಗಾಗಿ ಈ ವಚನವೊಂದು ಸಾಮಾಜಿಕ ಬದಲಾವಣೆಯ ಬೀಜಮಂತ್ರ.
ಖಂಡಿತ.
ಆ ಚರ್ಚೆನ ಮುಗಿಸೋ ಮುನ್ನ ಒಂದು ಯೋಚನೆ.
ಹೇಳಿ.
12ನೇ ಶತಮಾನದಲ್ಲಿ ಸಂಘ ಅಥವಾ ಸಹವಾಸ ಸಮಾಜವನ್ನು ಬದಲಾಯಿಸುವ ಒಂದು ಪ್ರಬಲ ಸಾಧನವಾಗಿತ್ತು. ಇಂದಿನ ಡಿಜಿಟಲ್ ಯುಗದಲ್ಲಿ ನಾವು ಯಾರ ಸಂಘದಲ್ಲಿದ್ದೇವೆ?
ಒಳ್ಳೆ ಪ್ರಶ್ನೆ.
ನಾವು ಫಾಲೋ ಮಾಡುವ ವ್ಯಕ್ತಿಗಳು, ನಾವು ಸೇರಿರುವ ಆನ್ಲೈನ್ ಗುಂಪುಗಳು, ಈ ನಮ್ಮ ಡಿಜಿಟಲ್ ಸಂಘಗಳು ನಮ್ಮ ಮೇಲೆ, ನಮ್ಮ ಸಮಾಜದ ಮೇಲೆ ಯಾವ ರೀತಿಯ ಪರಿಣಾಮಗಳನ್ನು ಬೀರುತ್ತಿರಬಹುದು?
ಇದೊಂದು ಯೋಚಿಸಬೇಕಾದ ವಿಷಯವೇ ಸರಿ. ಈ ಆಳವಾದ ವಿಶ್ಲೇಷಣೆಗೆ ಧನ್ಯವಾದಗಳು. ಮತ್ತೊಮ್ಮೆ ಸರ್ವರಿಗೂ ಶರಣು ಶರಣಾರ್ಥಿ.